ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Valmiki Nayak ಸಮಾಜ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಬುಧವಾರದಂದು ಹರಪನಹಳ್ಳಿ ಬೃಹತ್ ಪ್ರತಿಭಟನೆ. ತಾಲೂಕಿನ ಅರಸೀಕೆರೆ ಹೋಬಳಿಯ ತಾಲೂಕು ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದ ವೈ. ಡಿ. ಅಣ್ಣಪ್ಪರವರ ಅಧ್ಯಕ್ಷತೆಯಲ್ಲಿ ಅನ್ಯ ಸಮುದಾಯದ ಸೇರ್ಪಡೆ ವಿರೋಧಿಸಿ ಬೃಹತ್ ಪ್ರತಿಭಟನೆ ಹಾಗೂ ಜಾತಿ ಗಣತಿಯಲ್ಲಿ ನಾಯಕ್ ಎಂದು ನಮೂದಿಸುವ ಬಗ್ಗೆ ಹಾಗೂ ಅಕ್ಟೋಬರ್ ಏಳರಂದು ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆ ಅರಸೀಕೆರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವೈ. ಡಿ. ಅಣ್ಣಪ್ಪನವರು ಮಾತನಾಡಿ, ಶ್ರೀಮಠದ ಆದೇಶದಂತೆ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ಪರಿಶಿಷ್ಟ ಪಂಗಡ ಎಂದರೆ ಎಸ್ ಟಿ ಜನಾಂಗಕ್ಕೆ ಅನ್ಯ ಸಮುದಾಯದವರ ಸೇರ್ಪಡೆ ವಿರೋಧಿಸಿ ವಾಲ್ಮೀಕಿ ನಾಯಕ ಸಮುದಾಯ ಸಮಾಜದ ವತಿಯಿಂದ ಹರಿಹರ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೆ ಪಾದಯಾತ್ರೆ ಮುಖಾಂತರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಅರಸೀಕೆರೆ ಹೋಬಳಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು. ಈ ಪ್ರತಿಭಟನೆಯಲ್ಲಿ ಪಕ್ಷಾತೀತವಾಗಿ ಯುವಕರು, ಮಹಿಳೆಯರು ಸಮಾಜದ ಒಗ್ಗಟ್ಟಿಗಾಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಜಾತಿ ಗಣಿತ ಸಮೀಕ್ಷೆಗೆ ಗಣಿತಿದಾರರು ಮನೆಗೆ ಬಂದಾಗ ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ನಾಯಕ್ ಎಂದು ನಮೂದಿಸಬೇಕು. ಯಾವುದೇ ಗೊಂದಲಕ್ಕೆ ಈಡಾಗದೆ ನಾಯಕ್ ಎಂದು ನಮೂದಿಸಿ ಪ್ರತಿಯೊಂದು ಗ್ರಾಮಗಳಲ್ಲಿ ತಿಳುವಳಿಕೆ ಮೂಡಿಸಬೇಕು. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ತಾಲೂಕು ಆಡಳಿತ ಮಂಡಳಿ ವತಿಯಿಂದ ಅದ್ದೂರಿಯಾಗಿ ಮೆರವಣಿಗೆ ಹಾಗೂ ನಟರಾಜ ಕಲಾವೈಭವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತದೆ. S S L C, P U C ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಿರಿಯರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಫಣಿಯಾಪುರದ ಲಿಂಗರಾಜ್, ಬಾಲೇನಹಳ್ಳಿ ಕೆಂಚನಗೌಡ, ಕಾವಲಹಳ್ಳಿ ಭರಮಣ್ಣ, ಕಾಮಪ್ಪ, ಚನ್ನಾಪುರದ ಹನುಮಂತಪ್ಪ, ಜ್ಯೋತಿ ನಾಗರಾಜ್, ಉಚ್ಚಂಗಿದುರ್ಗದ ತಳವಾರ ಮಂಜಣ್ಣ, ಅರಸಾಪುರದ ಪ್ರಕಾಶ್, ತೌಡೂರು ಹಾಲಪ್ಪ, ಹುಣಸೇಕಟ್ಟೆ ದೊಡ್ಡಪ್ಪ, ಪುಣಬಘಟ್ಟ ರಂಗಪ್ಪ, ಅರಸೀಕೆರೆ ಹೋಬಳಿಯ ಸಮಾಜದ ಮುಖಂಡರು ಹಾಜರಾಗಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ಏಳು ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ನಮ್ಮ ನಾಯಕ ಸಮಾಜದ ಮುಖಂಡರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಕರೆದ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ನಮ್ಮ ರಾಜ್ಯದಲ್ಲಿ ಏನು ನಾಳೆ ನಾಳೆಯಿಂದ ಜಾತಿ ಗಣತಿ ಸ್ಟಾರ್ಟ್ ಆಗ್ತಾ ಐತಿ. ಪ್ರತಿ ಒಂದು ಊರಿಗೆ ಎರಡು ಮೂರು, ಒಂದೊಂದು ಬೂತಿಗೆ ಎರಡು ಮೂರು ಜನ ಶಿಕ್ಷಕರನ್ನು ನೇಮಕ ಮಾಡಿದ್ದಾರೆ. ಒಬ್ಬ ಶಿಕ್ಷಕರಿಗೆ ನೂರ ಐವತ್ತು ಮನೆಗಳನ್ನು ನಮ್ಮ ಜಾತಿ ಗಣತಿ ಮಾಡೋಕ್ಕೆ ನೇಮಕ ಮಾಡಿದ್ದಾರೆ. ಅದೇ ರೀತಿ ಅವರು ನಮ್ಮ ಮನೆಗೆ ಬಂದು ಮಾಸ್ಟರ್ಗಳು ನಮ್ಮನ್ನ ಕುಂದ್ರಿಸ್ಕೊಂಡು ಮಾಹಿತಿಯನ್ನು ಕೇಳ್ತಾರೆ. ಅಲ್ಲಿ ಕಾಲಮ್ಗಳು ಕೆಲವೊಂದು ನಾವು ಈ ಪಾಂಪ್ಲೆಟ್ಸಲ್ಲಿ ತೋರಿಸಿದ್ದೇವೆ. ಒಂಬತ್ತನೇ ಕಾಲಮಲ್ಲಿ ನಾಯಕ ಅಂತ ಹೇಳಿ ಬರ್ಸ್ಬೇಕು.
ಆಮೇಲೆ ಹತ್ತನೇ ಕಾಲಮ್ ಏನಂತ ಬರೆಯಬೇಕು ಅಂತ ಕೇಳ್ತಾರೆ. ಅದು ಯಾವುದು ಬೇಡ ನಮಗೆ, ಹತ್ತನೇ ಕಾಲಮ್ ಖಾಲಿ ಬಿಡ್ರಿ ಅಂತ ಹೇಳಿ ಬಿಡಿಸ್ಬೇಕು. ಆಮೇಲೆ ಹನ್ನೊಂದನೇ ಕಾಲಮಲ್ಲಿ ನಮ್ಮಲ್ಲಿ ಒಂದೂರಲ್ಲಿ ವಾಲ್ಮೀಕಿ ಅಂತಾರೆ, ಒಂದೂರಲ್ಲಿ ನಾಯಕ ಅಂತಾರೆ, ಒಂದೂರಲ್ಲಿ ಬೇಡ ಅಂತಾರೆ. ಈ ಥರ ಅದನ್ನ ತಳವಾರ ಅಂತಾರ.
ತಳವಾರ ಅಂತ.
ಹಂಗೆ ಹಲವಾರು ಇದು ಇರೋದ್ರಿಂದ ನಿಮಗೆ ಯಾವುದಾದ್ರೂ ಹನ್ನೊಂದರಲ್ಲಿ ನೇಮಕ ಮಾಡ್ಕೋಬೋದು. ಅವರಿಗೆ ಅವರು ಮತ್ತೆ ನಮಗೆ ಬಂದಿರತಕ್ಕಂಥ ವ್ಯಕ್ತಿಗಳು ಬೇರೆ ಬೇರೆ ವಿಚಾರವನ್ನು ಏನಾದರೂ ಕೇಳಿದಾಗೆಲ್ಲ ಹಿಂಗೆ ಹಂಗಿತ್ತು ಹಿಂಗಿತ್ತು ಹಿಂಗೆ ಸೇರಿಸ್ರಿ ಹಂಗೆ ಸೇರಿಸ್ರಿ ಅಂತ ನಮ್ಮ ಚೇಂಜ್ ಮಾಡ್ಬೋದು. ಆದರೆ ನಮ್ಮಲ್ಲಿ ಹಂಗೆ ಯಾರು ಚೇಂಜ್ ಮಾಡಬಾರ್ದು. ನೀವು ಇವತ್ತು ಹೋಗಿ ನಮ್ಮ ಗ್ರಾಮಗಳಲ್ಲಿ ಎಲ್ಲ ನಮಗೆ ತಾಲೂಕು ಅಧ್ಯಕ್ಷ ಕರೆಸಿ ನಮ್ಮ ಮೇಲೆ ಏನು ಮಠದ ಶ್ರೀಗಳು ಆದೇಶದಂತೆ ಮತ್ತು ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷರುಗಳು ಎಲ್ಲರೂ ಕುಂತ್ಕೊಂಡು ಮಾತಾಡಿ ಒಂದು ನಿರ್ಧಾರ ಬಂದು ನಮ್ಮ ಜನಾಂಗ ನಾಯಕರು ನಾಯಕ ಈ ಥರ ಸೇರಿಸ್ಬೇಕು. ಅದನ್ನು ನೀವೆಲ್ಲರೂ ನಮ್ಮ ಗ್ರಾಮಗಳಲ್ಲಿ ಹೇಳ್ಬೇಕು. ಹೇಳಿ ಇದೇ ರೀತಿ ನಮ್ಮ ಎಲ್ಲ ಒಂದೇ ಇದು ಅನ್ನೋ ರೀತಿಯಲ್ಲಿ ಮಾಡ್ಬೇಕು. ಇದು ಇಪ್ಪತ್ತೆರಡನೇ ತಾರೀಕು ನಮ್ಗೆ
ಇದು ನಾಯಕರು ನಾಯಕರು ಅಂತ ಸೇರಿಸಿ.
ತಿರ್ಗ ಐದನೇ ತಾರೀಕಿನ ದಿನ ಇದೈತಿ. ನಮ್ಮ ಎಲ್ಲ ಬೀಗರು ಊರಾಗಿದ್ದೆಲ್ಲ ಅಣ್ಣ ತಮ್ಮರು ಊರಾಗಿದ್ದಿಲ್ಲ ಅನ್ನೋದಲ್ಲ, ಅವರು ಬಂದಂಥ ಟೈಮ್ ನಾವೇ ಕಾದ್ಕೊಂಡು ನಿಂತಿದ್ದು ನಮ್ಮ ಜಾತಿಯನ್ನು ಸೇರಿಸಿ ಎಲ್ಲರೂ ಒಂದು ಜಾತಿಗೆ ಸೀಮಿತವಾಗಿರ್ಬೇಕು. ಹಂಗೆ ನಮ್ಮ ಮಠದಿಂದ ಆದೇಶ ಬಂದೈತೆ, ಅದಕ್ಕೆ ನಾವೆಲ್ಲರೂ ಒಗ್ಗೂಡಿ ಅದಕ್ಕೆ ಸಪೋರ್ಟ್ ಮಾಡಿ ಇದನ್ನ ಮಾಡೋಣ್ರಿ. ತದನಂತರ ಈಗ ನೆಕ್ಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿನಂದು ಇಡೀ ಹರಪನಹಳ್ಳಿ ತಾಲೂಕಿನ ತುಂಬ ಇರ್ತಕ್ಕಂಥ ಗ್ರಾಮಗಳಲ್ಲಿ ಇರ್ತಕ್ಕಂಥ ನಾಯಕ ಸಮಾಜದ ಸಮಾಜ ಸಮಾಜ ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ಹೆಣ್ಮಕ್ಳುಗಳ್ನ, ಯುವಕರುಗಳ್ನ, ಯಜಮಾನ್ರುಗಳ್ನ ಎಲ್ಲರನ್ನ ಕರೆಸಿ ಇಪ್ಪತ್ನಾಲ್ಕನೇ ತಾರೀಕು ಹತ್ತು ಗಂಟೆಗೆ ಹರಿಹರ ಸರ್ಕಲ್ ಇದ್ದ ಹರಪನಹಳ್ಳಿ ಮಿನಿ ವಿಧಾನಸೌಧದವರೆಗೆ ಪಾದಯಾತ್ರೆ ಮುಖಾಂತರ ಪ್ರತಿಭಟನೆಯನ್ನು ಮಾಡ್ಕೊಂತ ಹೋಗಿ ನಾವಲ್ಲಿ ಒಂದು ಮನವಿ ಪತ್ರವನ್ನು ಕೊಟ್ಟು ಬರುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನೀವು ಇಪ್ಪತ್ನಾಲ್ಕನೇ ತಾರೀಕಿನಂದು ನಮ್ಮ ನಮ್ಮ ಗ್ರಾಮಗಳಲ್ಲಿ ಗಂಡು ಮಕ್ಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಯುವಕರು ಇರ್ಬೋದು, ಪ್ರತಿಯೊಬ್ಬರೂ ನಾವು ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅಥವಾ ರಾಜಕಾರಣಿಗಳು ಆಲ್ದಂಗಾಗಿ ರೈತರಾಗಿ ಇರ್ಬೋದು, ನಾವು ಎಲ್ಲರನ್ನೂ ನಾನು ಎಲ್ಲ ಅವ್ರನ್ನ ಮಾತಾಡ್ಸ್ಬಾರ್ದು ಇವ್ರನ್ನ ಮಾತಾಡ್ಸ ಅವನ್ನೆಲ್ಲ ಮರ್ತು ಬಿಡ್ರಿ. ರಾಜಕಾರಣ ಬಂದ ರಾಜಕಾರಣ ಮಾಡ್ಕೊಳಣ್ರಿ. ಇದು ರಾಜಕಾರಣ ಅಲ್ಲ, ನಮ್ಮ ಜಾತಿಗಾಗಿ ಬಂದಿರತಕ್ಕಂಥದ್ದು ಒಂದು ದೊಡ್ಡ ಸಮಸ್ಯೆ. ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕಪ್ಪ ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿ ನಾವೆಲ್ಲರೂ ಕೆಲಸವನ್ನು ಕೈ ಎತ್ತಿ ಕೇಕೆ ಹೊಡೆದಾಗ ಮಾತ್ರ ನಮ್ಮ ಕೇಕೆಯನ್ನು ಎಲ್ಲರೂ ಇಡೀ ರಾಜ್ಯದ ಜನ ಕಣ್ಬಿಟ್ಟು ನೋಡ್ತಾರೆ. ನಮ್ಮನ್ನೇ ನಾವೆಲ್ಲರೂ ಸುಮ್ಮನೆ ಅವ್ರು ಒಲಿ ಬಿಡು ಇವ್ರು ಒಲಿ ಬಿಡು ಅಂದ್ಬಿಟ್ವಿ ಅಂದ್ರೆ ನಮ್ಮನ್ನ ಯಾರು ಪರಿಗಣಿಸಲ್ಲ, ನಮ್ಮನ್ನ don't care ಅಂತಾರ, ನಮಗೆ ಬೆಲೆ ಇಲ್ದಂಗೆ ಆಕತಿ. ನಾವೇನ ಈಗ ಸುಖನ ಕಷ್ಟನೂ ಈ ಮಟ್ಟಕ್ಕೆ ಬಂದು ನಿಂತ್ಬಿಟ್ಟವಿ. ಮುಂದೆ ಹುಟ್ಟತಕ್ಕಂಥ ಮಕ್ಕಳಿಗೆ, ಈಗ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಭಾಳ ಹಿಂಸೆ ಆಕತಿ ಇದು. ಹಂಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಇಪ್ಪತ್ನಾಲ್ಕನೇ ತಾರೀಕಿನಂದು ಪ್ರತಿಯೊಬ್ಬರು ಪ್ರತಿಯೊಂದು ಗ್ರಾಮದಲ್ಲಿನೂ ತಪ್ಪಿಸ್ದಂಗೆ ಅವತ್ತಿಂದ ಏನೇ ಕೆಲಸ ಇದ್ರೂ ಕೂಡ ನಾವು ನಮ್ಮ ಜಾತಿಗಾಗಿ, ನಮಗಾಗಿ, ನಮ್ಮ ಜನಾಂಗಕ್ಕಾಗಿ ಅನ್ನೋ ಒಂದು ಮಾತನ್ನು ಇಟ್ಕೊಂಡು ನಾವೆಲ್ಲರೂ ಒಗ್ಗಟ್ಟಿನಿಂದ ಬಂದು ಹರಪನಹಳ್ಳಿಯಲ್ಲಿ ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರೋಣ್ರಿ ಅಂತ ಹೇಳಿ, ತದನಂತರ ಮತ್ತೆ ಮುಂದಿನ ತಿಂಗಳು ಐದನೇ ತಾರೀಕಿಗೆ, ಏಳನೇ ತಾರೀಕಿಗೆ ನಮ್ಮ ಹಳ್ಳಿ ತಾಲೂಕು ಆಡಳಿತ ಮಂಡಳಿಯಿಂದ ಆ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಗ್ರಾಮಗಳಲ್ಲಿ ನಮಗೆ ಮಾಡ್ಕೊಳಕ್ಕೆ ಇನ್ನೂ ಒಂದು ತಿಂಗಳು ಟೈಮ್ ಇರ್ತೈತಿ. ಅವತ್ತು ತಾಲೂಕು ಮಟ್ಟದಲ್ಲಿನೂ ಅದ್ಧೂರಿಯಾಗಿ ಒಂದು ಮೆರವಣಿಗೆ ಮತ್ತು ಏನು ಸಮ್ ನಟರಾಜ್ ಕಲಾಭವನದಲ್ಲಿ ಕಾರ್ಯಕ್ರಮಗಳು ಇರ್ತವೆ. ಮತ್ತು ನಮ್ಮ ಮಕ್ಕಳುಗಳಿಗೆ ಏನು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಮತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಏನು ಪ್ರಶಸ್ತಿ ಪ ಪಡ್ಕೊಂಡಿರ್ತಕ್ಕಂಥ ಹಿರಿಯ ಮುಖಂಡರಿಗೆ ಅವರಿಗೆ ಒಂದು ಐದು ಹತ್ತು ಜನರಿಗೆ ಪ್ರ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ಆ ರೀತಿ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಂದು ಏಳು ಪಂಚಾಯತಿ ಗ್ರಾಮದ ಎಲ್ಲ ಹಿರಿಯ ಮುಖಂಡರಿಗೆ ನಮಸ್ಕರಿಸಿ ನನ್ನ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಹಿಂದೆ ಮತ್ತೆ ಹಿಂದೂ ವಾಲ್ಮೀಕಿ.